ಒಬ್ಬ ಮಂತ್ರಿ ಬಂದು ಅಂಗಲಾಚ್ತಾ ಇದ್ದಾನೆ, ನನ್ನ ಹನಿ ಟ್ರಾಪ್ ಆಗಿದೆ ಅಂತ ಹೇಳಿ ನೀವು ಸುಮ್ಮನೆ ಆರಾಮ್ಸೆ ಗೊಂಬೆ ತರ ಕೂತ್ಬಿಟ್ರೆ ಅದಕ್ಕೆ ಸೀಟ್ ಗೌರವ ಬೇಕಲ್ಲ.
ದಯಮಾಡಿ ಈ ಒಂದು ವಿಧೇಯಕ ರಾಜ್ಯದ ಹಿತವನ್ನ ಕಾಪಾಡೋದಕ್ಕೆ ಅಗತ್ಯ ಆಗಿರೋದ್ರಿಂದ, ನಮ್ಮ ವ್ಯಾಜ್ಯಗಳ ಇರೋದ್ರಿಂದ ಈ ತಿದ್ದುಪಡಿಗಳನ್ನ ಒಪ್ಪಬೇಕು ಅಂತೇಳಿ ಸದನಕ್ಕೆ ನಾನು ಪ್ರಾರ್ಥನೆ ಮಾಡುತ್ತೇನೆ.
ನೀವು ಸಿಕ್ಕಾಕೊಂಡಿರೋರು Congress ಅವರು, ತಿಂದಿರೋರು ಹನಿ ತಿಂದಿರೋರು ಅವರು, ಅವ್ರ ಬಗ್ಗೆ ನೀವು ಸದನದಿಂದ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಯ್ತು.
2020 ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು.
ಬಿಲ್ ಬಂದಾಗ ರಘು ಎಲ್ಲ ತಗೊಳ್ಳಿ, ಇಲ್ಲೆಲ್ಲ ಪೇಪರ್ ಎಲ್ಲ ಇದೆ ನನ್ನ ಹತ್ರ.
ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ 118ರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ 23/2025 ಯಾವುದೇ ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿ ತಿಳಿಸಿರುತ್ತಾರೆ.
ಪ್ರಜಾಪ್ರಭುತ್ವ ಹಾಳಾಗೋಯ್ತು ಅಂತ ಅನೌನ್ಸ್ ಮಾಡಿ, ಪ್ರಜಾಪ್ರಭುತ್ವ ಮುಳುಗೋಯ್ತು ಅಂತ ಅನೌನ್ಸ್ ಮಾಡಿ, ತುರ್ತು ಪರಿಸ್ಥಿತಿ ಏರಿದ್ದೀನಿ ಅಂತ ಅನೌನ್ಸ್ ಮಾಡಿ. ಈ ಸರ್ಕಾರ ಅಶ್ಲೀಲ ಸರ್ಕಾರ, ಇದು ಅಶ್ಲೀಲ ಸರ್ಕಾರ, ಯೋಗ್ಯತೆ ಇಲ್ಲ ಇರಕ್ಕೆ ಈ ಸರ್ಕಾರಕ್ಕೆ, ಅಶ್ಲೀಲ ಸರ್ಕಾರಕ್ಕೆ.
ಕಾರ್ಯದರ್ಶಿಯವರ ವರದಿಯನ್ನು ಒಪ್ಪಿಸುವುದು. ಯಾರು ನಿಲ್ಲಿಸಿದ್ದಾರೆ? ಹೋಗಿ ಬಿಡಿ ಬಿಡಿ, ಹೋಗ್ಲಿಕ್ಕೆ ಬಿಡಿ, ಅಡ್ಡಪಡಿಸಬೇಡಿ ಅವರಿಗೆ, ಅಡ್ಡಪಡಿಸಬೇಡಿ, ಮೇಲೆ ಬನ್ನಿ ಅವರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ರಾಜ್ಯಪಾಲರಿಂದ ಒಪ್ಪಿಗೆಯನ್ನು ಪಡೆದಿರತಕ್ಕ ವಿಧೇಯಕಗಳ ಪಟ್ಟಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಅವ್ರು ಅಡ್ಡಪಡಿಸಬೇಡಿ ಅವರೇ. ಎರಡು ಜನ ಇಬ್ಬರು ಸಾಕು, ಯಾಕೆ ಇಷ್ಟೆಲ್ಲ ಮಂದಿ ಮಾರ? ಸುಮ್ಮನೆ ಎಷ್ಟೋ ಜನ ಬೇಡಪ್ಪ, ಯಾಕೆ? ಒಬ್ರು ಸಾಕಲ್ಲ, ಒಬ್ರು ಸಾಕಪ್ಪ, ಯಾಕೆ ಅದೆಲ್ಲ? ಒಬ್ರು ಇಬ್ಬರು ಅಷ್ಟೇ. ಕಾರ್ಯದರ್ಶಿ ವರದಿ ಒಪ್ಪಿಸಿದ್ರ? ಆಯ್ತು, ವರದಿ ಒಪ್ಪಿಸಿದ್ರ? ಶಾಸನ ರಚನೆ ಮುಖ್ಯಮಂತ್ರಿಗಳ ಪರವಾಗಿ
ಅಧ್ಯಕ್ಷರೇ,
ಫಸ್ಟ್
2025ನೇ ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಮಂಡನೆ ಮಾತ್ರ ಅಲ್ಲ, ಇನ್ನೊಂದಿಲ್ಲ ಕೇಸ್. ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವ ಹೀಗಿದೆ: 2020 ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ವಿಧೇಯಕ ಮಂಡಿಸುವುದು.
ತಮ್ಮ ಅನುಮತಿ ಮೇರೆಗೆ ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ವಿಧೇಯಕವನ್ನು ಮಂಡಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮುಖ್ಯ ಪರವಾಗಿ ಪರ್ಯಾಲೋಚನೆ
2025ನೇ ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸೆಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಮುಖ್ಯ ಪರವಾಗಿ
ಸನ್ಮಾನ್ಯ ಅಧ್ಯಕ್ಷರೇ, ಈ ಒಂದು ತಿದ್ದುಪಡಿ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕ 2025 ನಾವು ತಿದ್ದುಪಡಿಯನ್ನು ತರ್ತಾ ಇದ್ದೇವೆ. ಈ ತಿದ್ದುಪಡಿಯ ಮೂಲಕ ಬೆಂಗಳೂರು ಅರಮನೆ ಅಧಿನಿಯಮ 1996ರಡಿಯಲ್ಲಿ ಸ್ವಾಧೀನಪಡಿಸಿಕೊಂಡಿರ್ತಕ್ಕಂಥ ಭೂಮಿಯ ಭಾಗದಲ್ಲಿ 15 ಎಕರೆ 17.5 ಗುಂಟೆಗಳ ವ್ಯಾಪ್ತಿಯಷ್ಟನ್ನು ಮೂಲ ಸೌಕರ್ಯ ಯೋಜನೆಗೆ ಬಳಸಿಕೊಳ್ಳಲು ಉದ್ದೇಶಿಸಲಾಗಿತ್ತು. ಅದರಲ್ಲಿ 1217 ಚದರ ಮೀಟರ್ಗಳಷ್ಟು ಮಾತ್ರ ವಾಸ್ತವವಾಗಿ ಬಳಸಲಾಗಿರುವುದರಿಂದ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆಯ ನಿಯಮ 1961 14B ಪ್ರಕರಣದಡಿಯಲ್ಲಿ ಯಾವುದೇ ವರ್ಗಾಯಿಸಬಹುದಾದ ಅಭಿವೃದ್ಧಿ ಹಕ್ಕುಗಳು ಬೆಂಗಳೂರು ಅರಮನೆ ಅಧಿನಿಯಮ ಅನುಸಾರ ಸರ್ಕಾರದಲ್ಲಿ ನಿಹಿತವಾಗಿರುವ ಭೂಮಿ ಅನ್ವಯಿಸುವುದಿಲ್ಲ.
ಇದು ಇದಾದ ನಂತರ ಅರ್ಥ ಆಗ್ಲಿಲ್ಲ.
ಹಾಗೂ ಈ ಸಂದರ್ಭದಲ್ಲಿ ನಾನು ಬೆಂಗಳೂರು ಅರಮನೆ ಭೂಬಳಕೆ ನಿಯಂತ್ರಣ ಅಧಿನಿಯಮ 2025 ಜಾರಿಗೆ ತಂದಿರುವಂಥ ಈ ಸಂದರ್ಭದಲ್ಲಿ ಪುಟ 1-11 ಮೇಲೆ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಸದರಿ ಅಧಿನಿಯಮದಲ್ಲಿ ಕೆಲವೊಂದು ನ್ಯೂನತೆಗಳಿದ್ದು ಎರರ್ಸ್ ಇನ್ ಲಾ ಸರಿಪಡಿಸಬೇಕಾಗಿರುತ್ತದೆ.
ಬಗ್ಗೆ ಮುಂದೆ ಬಂದ್ಬಿಡಪ್ಪ, ಬಾ ಈ ಕಡೆ ಬಂದು ಮುಂದೆ ಬಂದ್ಬಿಡು. ಸನ್ಮಾನ್ಯ ಅಧ್ಯಕ್ಷರೇ, ತಾವು ನಡ್ಕೊಂಡಂತ ರೀತಿ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದ್ದೀರಾ ಇವತ್ತು.
ಆದ ಕಾರಣ ಕೆಳಕಂಡ ಪ್ರಾವಿಷನ್ಗಳಿಗೆ ತಿದ್ದುಪಡಿ ಮಾಡುವುದು ಸೂಕ್ತ ಮತ್ತು ಅವಶ್ಯಕವಾಗಿರುತ್ತದೆ.
ನೀವು ವಿರೋಧ ಪಕ್ಷದಲ್ಲಿದ್ದು ಕೆಲಸ ಮಾಡಿದ್ದೀರಾ ನೀವೂ ಕೂಡ.
ಆದ್ದರಿಂದ ನಾನು 2D amendment ಅನ್ನ ಈ ಸಂದರ್ಭದಲ್ಲಿ ಈ ಬಿಲ್ ಮುಖಾಂತರ ಸಲ್ಲಿಕೆ ಮಾಡಿದ್ದೇನೆ.
ಆದ್ರೆ ಇವತ್ತು ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದು, ನಮ್ದೇನ್ ಇದರಲ್ಲಿ ಪರ್ಸನಲ್ ಇಲ್ಲ, ನಮ್ ಪಾರ್ಟಿಯವರು ಇಲ್ಲ, ಇದರಲ್ಲಿ ಇರೋರೆಲ್ಲ Congress ಅವರೇ, ಹನಿ ತಿಂದವರು Congress ಅವರು, ಮಾಡಿಸ್ಕೊಂಡು ಎಲ್ಲರೂ Congress ಅವರೇ.
2F deletion, 3(2) amendment, 3(5) amendment, 3(6) deletion, 4(1 amendment, 4(2) amendment, 4(3) amendment, 4(5) deletion.
ಹನಿ ಅವ್ರನ್ನ ನೀವು ಕ್ರಮ ಅವ್ರ ಮೇಲೆ ಮಾಡ್ಬೇಕಾಯ್ತು ಎಲ್ಲ. ಅದು ಬಿಟ್ಬಿಟ್ಟು ಇವತ್ತು ನಮ್ಮ ಮೇಲೆ ನೀವು ಗದಾಪ್ರಹಾರ ಮಾಡಿರುವಂತದ್ದು ಸರಿಯಲ್ಲ, ನಿಜ ಸರಿ.
ಅದರ ಅನ್ವಯ ಸಂಸದೀಯ ವ್ಯವಹಾರಗಳ ಇಲಾಖೆಯಿಂದ ಸಿದ್ಧಪಡಿಸಲಾಗಿರ್ತಕ್ಕಂಥ ಈ ಕರಡು ಬೆಂಗಳೂರು ಅರಮನೆ ವಿಧೇಯಕ 2025 40 ಸಚಿವ ಸಂಪುಟದ ಘಟನೋತ್ತರ ಅನುಮೋದನೆ ನಿರೀಕ್ಷಿಸಿ ಬೆಂಗಳೂರು ಅರಮನೆ ಭೂ ಬಳಕೆ ತಿದ್ದುಪಡಿ ವಿಧೇಯಕ 2025 ಸದನದಲ್ಲಿ ಈ ಸಂದರ್ಭದಲ್ಲಿ ಮಂಡಿಸಿದ್ದೇನೆ.
ಯಾಕೆ ಮಾಡಿದ್ರಿ? ಅವ್ರು ಮಾಡಿರೋದು. ನೀವ್ ಯಾಕೆ ಸ್ಟೇಟ್ಮೆಂಟ್ಗೆ ಅವಕಾಶ ಕೊಟ್ರಿ ಅವ್ರಿಗೆ? ಒಬ್ಬ ಮಂತ್ರಿಗೆ ಸ್ಟೇಟ್ಮೆಂಟ್ ಮಾಡಕ್ ಅವಕಾಶ ಕೊಟ್ಟು ನೀವೇ ಇದೆಲ್ಲ ಮಾಡಿರೋದು, ನೀವೇ ಇದಕ್ಕೆ ನೇರ ಕಾರಣ ಆಗ್ತೀರಾ. ನೀವು ಅವಕಾಶ ಯಾಕೆ ಕೊಟ್ರಿ ನೀವು ಅವ್ರಿಗೆ? ಯಾವ ನಿಯಮದಲ್ಲಿ ಅವಕಾಶ ಕೊಟ್ರಿ ನೀವು ಅವ್ರಿಗೆ? ಯಾವ ನಿಯಮ ಹೇಳಿ? ಯಾವ ಜೀರೋ ಅವರ್ ಅಲ್ಲಿ ಕೊಟ್ರ? ಕಾಲಿಂಗ್ ಅಟೆನ್ಷನ್ ಅಲ್ಲಿ ಕೊಟ್ರ? ಯಾವ್ದ್ರಲ್ಲಿ ಕೊಟ್ಟಿದ್ದೀರಾ? ಒಬ್ಬ ಮಂತ್ರಿ ಬಂದು ಅಂಗಲಾಚ್ತಾ ಇದ್ದಾನೆ, ನನ್ನ ಹನಿ ಟ್ರಾಪ್ ಆಗಿದೆ ಅಂತ ಹೇಳಿ ನೀವು ಸುಮ್ಮನೆ ಆರಾಮ್ಸೆ ಗೊಂಬೆ ತರ ಕೂತ್ಬಿಟ್ರೆ ಅದಕ್ಕೆ ಸೀಟ್ ಗೌರವ ಬೇಕಲ್ಲ ನಿಮ್ಗೆ.
ದಯಮಾಡಿ ಈ ಒಂದು ವಿಧೇಯಕ ರಾಜ್ಯದ ಹಿತವನ್ನ ಕಾಪಾಡೋದಕ್ಕೆ ಅಗತ್ಯ ಆಗಿರೋದ್ರಿಂದ ನಮ್ಮ ವ್ಯಾಜ್ಯಗಳ ಹಿನ್ನೆಲೆಯೊಳಗೆ ಕೆಲವು ವಿಶೇಷ ಮಾಹಿತಿಗಳನ್ನ ನ್ಯಾಯಾಲಯಕ್ಕೆ ಹಾಗೂ ಇತರರಿಗೆ ಕೊಡಬೇಕಾಗಿರೋದ್ರಿಂದ ಈ ತಿದ್ದುಪಡಿಗಳನ್ನ ಒಪ್ಪಬೇಕು ಅಂತೇಳಿ ಸದನಕ್ಕೆ ನಾನು ಪ್ರಾರ್ಥನೆ ಮಾಡುತ್ತೇನೆ.
ಇದು ಸದನದ ಗೌರವ ಪ್ರಶ್ನೆ. ನಾವು ನ್ಯಾಯ ಕೇಳ್ತಾ ಇದ್ದೀರಿ, ನಾವು ನ್ಯಾಯ ಕೇಳ್ತಾ ಇರೋದು. ಸಿಕ್ಕಾಕೊಂಡಿರೋರು Congress ಅವರು, ತಿಂದಿರೋರು ಹನಿ ತಿಂದಿರೋರು ಅವರು. ಅವ್ರ ಬಗ್ಗೆ ನೀವು ಸದನದಿಂದ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಾಯ್ತು. ಇಲ್ಲ ಎಲ್ಲ
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 4ರ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ.
ಅಧ್ಯಕ್ಷರೇ, ನೀವು ಈ ತರ ಸದನ ನಡೆಸಿದ್ರೆ ನಮ್ಮ ಶಾಸಕರನ್ನ ನೀವು ಹೊರಗಡೆ ಇಟ್ಟು ನೀವು ಸದನ ನಡೆಸಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ.
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಸರಿ ಇಲ್ಲ ಇದು, ನೀವು ಮಾಡ್ತಾ ಇರೋದು ದ್ರೋಹ ಬಗಿತಾ ಇದ್ದೀರಾ ಪ್ರಜಾಪ್ರಭುತ್ವಕ್ಕೆ ದ್ರೋಹ ಬಗಿತಾ ಇದ್ದೀರಾ ನೀವು.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ.
ಕಗ್ಗೊಲೆ.
2ರಿಂದ 4 ಖಂಡಗಳು ವಿಧೇಯಕದ ಅಂಗವಾದವು.
ಅಧ್ಯಕ್ಷರೇ, ಪ್ರಜಾಪ್ರಭುತ್ವಕ್ಕೆ ದ್ರೋಹ ಬಗಿತಾ ಇದ್ದೀರಾ.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ
ಕೂಡ್ರಪ್ಪ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು
ಧಿಕ್ಕಾರ.
ಅವರವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಕ್ಕೆ ವಿರೋಧ ಪಕ್ಷಗಳನ್ನ ನೀವು ಗುರಿ ಮಾಡ್ತಾ ಇದ್ದೀರಾ.
ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಇದು ದಯಮಾಡಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ.
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮುಖ್ಯಮಂತ್ರಿಯವರು ಅಂಗೀಕಾರ ಪ್ರಸ್ತಾವ ಮಂಡಿಸುವುದು.
ಈಗ ಮೇಲೆ ಹೋಗೋಣ.
ವಿಧೇಯಕವನ್ನ ಅಂಗೀಕರಿಸಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ.
ಅಲ್ಲ, ಇದು ಬಿಲ್ ಇರ್ಬೇಕು ನಾವು.
ಪ್ರಸ್ತಾವವನ್ನು ಮಂಡಿಸಲಾಗಿದೆ.
ತಗೊಳ್ಳಿ, ಇಲ್ಲೆಲ್ಲ ಇದೆಯಪ್ಪ, ಹರ್ದಾಕಕ್ಕೆ ಇಲ್ಲೆಲ್ಲ ಇದೆ.
ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ.
ಹರ್ದಾಕಕ್ಕೆ ನೋಡಿ, ತಗೊಳಪ್ಪ.
2020 ಸಾಲಿನ ಬೆಂಗಳೂರು ಅರಮನೆ ಭೂ ಬಳಕೆ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು.
ಬಿಲ್ ಬಂದಾಗ ತಗೋ, ಎಲ್ಲ ತಗೊಳ್ಳಿ, ಇಲ್ಲೆಲ್ಲ ಪೇಪರ್ ಎಲ್ಲ ಇದೆ ನನ್ನ ಹತ್ರ.
ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ. ಈಗ ಒಂದು ವಿಶೇಷ ಪ್ರಕಟಣೆ. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ 118ರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ 23/2025 ಯಾವುದೇ ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿ ತಿಳಿಸಿರುತ್ತಾರೆ.
ಪ್ರಜಾಪ್ರಭುತ್ವ ಹಾಳಾಗೋಯ್ತು ಅಂತ ಅನೌನ್ಸ್ ಮಾಡಿ, ಪ್ರಜಾಪ್ರಭುತ್ವ ಮುಳುಗೋಯ್ತು ಅಂತ ಅನೌನ್ಸ್ ಮಾಡಿ, ತುರ್ತು ಪರಿಸ್ಥಿತಿ ಏರಿದ್ದೀರಿ ಅಂತ ಅನೌನ್ಸ್ ಮಾಡಿ. ಈ ಸರ್ಕಾರ ಅಶ್ಲೀಲ ಸರ್ಕಾರ, ಇದು ಅಶ್ಲೀಲ ಸರ್ಕಾರ. ಯೋಗ್ಯತೆ ಇಲ್ಲ ಇರಕ್ಕೆ ಈ ಸರ್ಕಾರಕ್ಕೆ, ಅಶ್ಲೀಲ ಸರ್ಕಾರಕ್ಕೆ. ಮಾನ ಮರ್ಯಾದೆ ಇದ್ರೆ ಇವರು ಒಂದ್ ಕ್ಷಣನೂ ಅಲ್ಲಿರೋ ಮಂತ್ರಿಗಳು ಇರಬಾರ್ದಾಗಿತ್ತು.
ಒಂದು, ಕರ್ನಾಟಕ ವೃತ್ತಿಗಳ, ಕಸುಬುಗಳ, ಆಜೀವಿಕೆಗಳ ಮತ್ತು ಉದ್ಯೋಗಗಳ ಮೇಲಿನ ತೆರಿಗೆ ತಿದ್ದುಪಡಿ ವಿಧೇಯಕ 2025.
ಒಬ್ಬ ಮಂತ್ರಿ ಮೇಲೆ ಆಗ್ತಾ ಇದ್ರೆ ಎಲ್ಲ ಮಂತ್ರಿಗಳು ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಅಂದ್ರೆ ನಿಜಕ್ಕೂ ಅವ್ರ ಮಂತ್ರಿಗಳಿಗೆ ಏನ್ ಬೆಲೆ ಇದೆ?
ಕರ್ನಾಟಕ ಲೋಕಸೇವಾ ಆಯೋಗ ವ್ಯವಹಾರ ನಿರ್ವಹಣೆ ಮತ್ತು ಹೆಚ್ಚುವರಿ ಕಾರ್ಯಗಳು ತಿದ್ದುಪಡಿ ವಿಧೇಯಕ 2025.
ಬೆಲೆ ಇದೆಯಾ ಮಂತ್ರಿಗಳಿಗೆ?
ಕರ್ನಾಟಕ ಭೂ ಕಂದಾಯ ತಿದ್ದುಪಡಿ ವಿಧೇಯಕ 2024.
ಅಧ್ಯಕ್ಷರೇ,
ಕರ್ನಾಟಕ ಸ್ಟ್ಯಾಂಪ್ ತಿದ್ದುಪಡಿ ವಿಧೇಯಕ 2025. ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕ 2025.
ಧಿಕ್ಕಾರ, ಧಿಕ್ಕಾರ,
ಕರ್ನಾಟಕ ಗ್ರಾಮ ಹುದ್ದೆಗಳ ರದ್ದತಿ ತಿದ್ದುಪಡಿ ವಿಧೇಯಕ 2025.
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ಭೂ ಕಬಳಿಕೆ ನಿಷೇಧ ತಿದ್ದುಪಡಿ 2025. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವಿಧೇಯಕ 2025. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕ 2025. ಕರ್ನಾಟಕ ಗ್ರಾಮ ಸ್ವರಾಜ್ ಪಂಚಾಯತ್ ತಿದ್ದುಪಡಿ ವಿಧೇಯಕ 2025. ಅರ್ಜಿಗೆ ಒಪ್ಪಿಸುವುದು ಸನ್ಮಾನ್ಯ ಎಸ್ ಸುಮೇಶ್ ಕುಮಾರ್ ಈ ಕೆಳಗಿನ ಅರ್ಜಿಗಳನ್ನು ಒಪ್ಪಿಸಿರುತ್ತಾರೆ. ಎಸ್ ಸುರೇಶ್ ಕುಮಾರ್ ಮಾನ್ಯ ಸದಸ್ಯರ ಮುಂದೆ ಇರುವಂತಹ ಅರ್ಜಿಗಳನ್ನು ಒಪ್ಪಿಸಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿ ಪರವಾಗಿ ವಿಧೇಯಕ ಮಂಡಿಸುವುದು ಪರ್ಯಾಲೋಚನೆ.
ಸನ್ಮಾನ್ಯ ಅಧ್ಯಕ್ಷರೇ, 2025ನೇ ಸಾಲಿನ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇದೆ.
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಸಂವಿಧಾನಕ್ಕೆ ಅಗೌರವ ಮಾಡ್ತಾ ಇದ್ದಾರೆ, ದಲಿತರನ್ನ ತುಳಿತಾ ಇದ್ದಾರೆ. ಇದು ಮೋಸ, ಇದು ಮೋಸ.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಬಿಡಬಾರ್ದಪ್ಪ, ನೋಡೋಣ ಬರ್ರಿ.
ಪ್ರಸ್ತಾವ ಹೌದನ ಪರವಾಗಿ ಎಂದು ಭಾವಿಸುತ್ತೇನೆ.
ಧಿಕ್ಕಾರ ಹೊಡೀರ,
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಮುಖ್ಯಮಂತ್ರಿಯವರು ವಿಧೇಯಕವನ್ನು ವಿವರಿಸುವುದು.
ಬರ್ರಪ್ಪ, ಮೇಲೆ ಹೋಗೋಣ, ಮೇಲೆ ಹೋಗೋಣ, ನಡೀರಿ, ಮೇಲೆ ಹೋಗೋಣ. ಸಸ್ಪೆಂಡ್ ಮಾಡ್ಲಿ. ಧಿಕ್ಕಾರ ಧಿಕ್ಕಾರ. ಬಾರ ಡಾಕ್ಟ್ರೆ. ಧಿಕ್ಕಾರ ಧಿಕ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಸಂದರ್ಭದಲ್ಲಿ 2 ಕೋಟಿ ರೂಪಾಯಿಯ ಒಟ್ಟು ಸರ್ಕಾರಿ ನಿರ್ಮಾಣ ಕಾರ್ಯಗಳ ಪೈಕಿ ಅಂತ ಕಾಮಗಾರಿ 4% ಮೀರುವಂತೆ ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಸೇರಿದ ಪಾರ್ಟಿಯನ್ನು ಪಾಲ್ಗೊಳಿಸುವುದಕ್ಕೆ ಪ್ರೋತ್ಸಾಹಿಸುವುದು.
ಚರ್ಚೆ ಮಾಡಿ.
ಈ ಬಿಲ್ಲನ್ನ ತಾವು ಅಂಗೀಕಾರ ಮಾಡಬೇಕು, ತಾವು ಅದನ್ನ ಒಪ್ಪಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಹೇಳ್ತೀನಿ.
ಎದ್ದು ಎದ್ದು ಹೊರಗೆ ತಗೊಂಡೋಗಿಲ್ಲ. ಇವರೇ ಎದ್ದು ತಗೊಂಡೋಗಿ ಹೊರಗೆ ತಗೊಂಡೋಗಿರಿ. ಎದ್ದೆಲ್ಲ ಹೊರಗೆ ಹೋಗಿ, ಎಲ್ಲ ತಗೊಂಡೋಗಿ ಹೊರಗೆ ತಗೊಂಡೋಗಿ ಹೊರಗೆ.
ಈ ಅಧಿಸೂಚಿತ ಇಲಾಖೆಗಳಲ್ಲಿ ಏನು ನಿರ್ಮಾಣ ಕಾಮಗಾರಿ
ತಗೊಂಡೋಗಿ ಎಲ್ಲ ಹೊರಗಡೆ. ಎಲ್ಲ ತಗೊಂಡೋಗಿರಲ್ಲ, ಎಲ್ಲರೂ ತಗೊಂಡೋಗಿ
ಹೊರತಾಗಿ ಸರಕು ಮತ್ತು ಸೇವೆಗಳು ಸಂಗ್ರಹಣೆ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಅಥವಾ
ತಗೊಂಡೋಗಿ
ಹಿಂದುಳಿದ ವರ್ಗಗಳಲ್ಲಿ 1 ಕೋಟಿ ರೂಪಾಯಿ ಮೌಲ್ಯ ಮೀರಿದ ಅಂತ ಸರಕುಗಳ ಮತ್ತು ಸೇವೆ ಸಂಗ್ರಹಣೆಯಲ್ಲಿ 17.5%ರಷ್ಟನ್ನು ಅನುಸೂಚಿತ ಜಾತಿಗಳಿಗೆ, 6.95ರಷ್ಟನ್ನು ಅನುಸೂಚಿತ ಪಂಗಡಗಳಿಗೆ, 15%ರಷ್ಟು ಪ್ರವರ್ಗ 2Aಗೆ ಮತ್ತು 4%ರಷ್ಟನ್ನು ಪ್ರವರ್ಗ 2Bಗೆ ಸೇರಿದ ವ್ಯಕ್ತಿಗಳಿಗೆ ಅಂತ ಸಂಘಟನೆಯಲ್ಲಿ ಅವರು ಪಾಲ್ಗೊಳ್ಳುವಿಕೆಯನ್ನು ಪ್ರೋತ್ಸಾಹಿಸುವುದು.
ತಗೊಂಡೋಗಿ.
ಈ ಒಂದು ವಿಧೇಯಕವನ್ನ ದಯವಿಟ್ಟು ಮಂಜೂರಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಸದನವನ್ನ ಈ ಸಂದರ್ಭದಲ್ಲಿ ವಿನಂತಿಸುತ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಮತ್ತು ಮೂರನೇ ಖಂಡ ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ. ಎರಡು ಮತ್ತು ಮೂರನೇ ಖಂಡ ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಆಯ್ತು ಬಿಡಿಯಪ್ಪ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು, ಮಾನ್ಯ ಮಂತ್ರಿ ಅವರು
ವಿಧೇಯಕವನ್ನ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. 2020ನೇ ಸಾಲಿನ ಕರ್ನಾಟಕ ಸಾರ್ವಜನಿಕ ಸಂಘಗಳಲ್ಲಿ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ಬ್ರೀಫ್ ಇದೆ ಓದಕ್ಕೆ, ಮುಗ್ಸೋದಾದ್ರೆ ಇದು ಓದ್ಬೋದು ಸರ್.
ಕೃತಜ್ಞತೆಗಳು ಅಧ್ಯಕ್ಷರೇ.
ಆಯ್ತಲ್ಲ? ಸೆಕ್ರೆಟರಿ
ಕ್ವಶನ್ಸ್ ಇದೆ, ಅಟೆಂಡ್ ಮಾಡಿ ಅಂತ ಹೇಳಿ.
ವಿಧಾನ ಪರಿಷತ್ ಇದಾಗಿದೆ ಹೇಳಿಕೆ ಇಲ್ವಾ? ಅಲ್ಲಿಂದ ಬಿಲ್ ಬಂದಿದೆ ಅಂತ ಹೇಳಿ, ಫೈನಾನ್ಸ್ ಬಿಲ್.
ಅಲ್ಲಿಂದ ಏನೋ ಹೇಳ್ಬೇಕಾಗ್ತದೆ.
ಮತ್ತೆ
ಬಂದ್ರೆ ಫೈನಾನ್ಸ್ ಪಾಸ್ ಆದ್ರೆ ಸಾಕು ಹೇಳ್ಬೇಕಾಗುತ್ತೆ. ಇಲ್ದಿದ್ರೆ ಮಾಡ್ಬೋದು, ತುಂಬ ಗಲಾಟೆ.
ಇದು ಓದಿ ಅಂತ ಅರ್ಜೆಂಟ್ ಆಗ್ತದಲ್ಲ.
ಹಾಂ ಹೌದು, ಇದು ಹೋದ ತಕ್ಷಣ ಅರ್ಜೆಂಟ್ ಆಗುತ್ತೆ. ಅವ್ರಿಗೆ ಹೇಳಿ ಮೆಸೇಜ್ ಬಂದರೆ ಪಾಸ್ ಆಯ್ತು ಅಂತ ಮೆಸೇಜ್ ಬಂದರೆ ಸಾಕು, ಹೇಳೋದೇನು ಬೇಕಿಲ್ಲ, ಹೇಳೋದೇನು ಬೇಕು.
ಅಲ್ಲ, ಬಿಲ್ ಬರ್ಬೇಕಲ್ಲ. ಹೇಳ್ಬೇಕದು. 16ನೇ ವಿಧಾನಸಭೆಯ 6ನೇ ಅಧಿವೇಶನವು ದಿನಾಂಕ 3 ಮಾರ್ಚ್ 2025ರಿಂದ 21ನೇ ಮಾರ್ಚ್ 20 ಒಟ್ಟು 15 ದಿನಗಳ ಕಾಲ ಸಮಯ 99 ಗಂಟೆ 40 ಕಾಲ ಕಾರ್ಯ ನಡೆಸಲಾಗಿದೆ.
ಮುಸಲ್ಮಾನರನ್ನ ಎತ್ಕಟ್ಟಿ ದೇಶನ ಒಡೆದ್ರಿ. ಇವತ್ತು ಕರ್ನಾಟಕದ ಮುಸ್ಲಿಮರನ್ನ ಹೊಡಿತಾ ಇದ್ದೀರಾ, ಬೇರ್ಪಡಿಸ್ತಾ ಇದ್ದೀರಾ, ಹಿಂದೂಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನ ದೌರ್ಜನ್ಯ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನ ಕೊಲೆ ಮಾಡ್ತಾ ಇದ್ದೀರಾ, ಹಿಂದೂಗಳನ್ನ ಅನ್ಯಾಯ ಮಾಡ್ತಾ ಇದ್ದೀರಾ, ಹಿಂದೂಗಳಿಗೆ ಅಪಮಾನ ಮಾಡ್ತಾ ಇದ್ದೀರಾ.
ತಿಳಿಸಲಿಕ್ಕೆ ಬಯಸ್ತೇನೆ. ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡುತ್ತಿದ್ದೇನೆ.
ಇದು ಹಲಾಲ್ ಬಜೆಟ್, ಇದು ಹಲಾಲ್ ಬಜೆಟ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.